ಅಯ್ಯ.
ಎಲ್ಲ ಕ್ಲಿಪ್ಸ್ ಎಲ್ಲ ಹಾಕಿ.
ಹೇರ್ ಸ್ಟೈಲ್ ನಾನು ಮಾಡಿದ್ದು.
ನೋಡಿ, ಎರಡು ಮೊಟ್ಟೆ ಕೂಡ ಇತ್ತು. ತುಂಬಾ ಬೇಸರ ಆಗ್ತದೆ. ಇವಾಗ ಈ ಗೂಡಲ್ಲಿ ಬಂದು ಕೂತ್ಕೊಳ್ತದಾ ಇಲ್ವಾ ಗೊತ್ತಿಲ್ಲ. ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಿಗ್ಗೆದ್ದು ಬ್ರೇಕ್ಫಾಸ್ಟ್ ಆಗಿ ಕೆಲವೆಲ್ಲ ಕೆಲಸ ಆಯಿತು. ಅದೇ ರೀ ಅದೇ ರೀತಿ ಹತ್ತು ಗಂಟೆಯದ್ದು ಟೀ ಕೂಡ ಕುಡ್ದಾಯಿತು. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಇವಾಗ ಬೆಳಗಿನ ಹೆಚ್ಚಿನ ಕೆಲಸ ಆಯಿತು. ಇನ್ನು ಮಧ್ಯಾಹ್ನಕ್ಕೆ ಅಡಿಗೆ ಆಗಬೇಕು. ತೊಂಡೆಕಾಯಿ ಒಂದು ಪಲ್ಯ ಮಾಡಬೇಕು. ನೋಡಬೇಕು, ಪೆಪ್ಪರ್ ಮಾಡೋದಾ ಅಥವಾ ಕಾಯಿ ಮೆಣಸು ಹಾಕಿ ಮಾಡೋದಾ ಅಂತ ನೋಡಬೇಕು. ಹಾಗೆ ಇವಾಗ ತೊಂಡೆಕಾಯಿ ಕೊಯ್ಯೋದೇ ತುಂಬ ದಿವಸ ಆಯಿತು, ಇದ್ದದ್ದು ಕೂಡ ಬೆಳೆದಿದೆ ಕಾಣಬೇಕು. ಹಾಗೆ ಅದನ್ನು ಇವಾಗ ಸ್ವಲ್ಪ ಕೊಯ್ದು ಅದರಿಂದ ಒಂದು ಪಲ್ಯ ಮಾಡಬೇಕು. ದನವನ್ನು ಕೂಡ ಬಿಟ್ಟಿದ್ದಾರೆ ತೋಟದಲ್ಲಿ. ಹಾಗೆ ತೊಂಡೆಕಾಯಿ ಕೊಯ್ಯುವಾಗ ಅದನ್ನು ಕೂಡ ನೋಡಿದಾಗೆ ಆಗ್ತದೆ. ಇಲ್ಲ ಇದ್ದರೆ ಅದು ಬಾಳೆ ಗಿಡವನ್ನೆಲ್ಲ ತಿಂದು ಮುಗಿಸ್ತದೆ. ನೋಡಿ, ದನವನ್ನು ಇಲ್ಲಿ ಬಿಟ್ಟದ್ದು ಸ್ವಲ್ಪ ತೆಳುವಾಗಿ ಹುಲ್ಲಿದೆ, ಕೊಯ್ಯುವಷ್ಟಿಲ್ಲ. ಹಾಗಾಗಿ ದನಕ್ಕೆ ಒಂದು ಸ್ವಲ್ಪ ತಿರುಗಾಡಿದಾಗೆ ಕೂಡ ಆಗ್ತದಲ್ವ. ಹಾಗಾಗಿ ಇಲ್ಲಿ ತೋಟದಲ್ಲಿ ಬೆಳೆದು ನೋಡ್ತಾ ಇರಬೇಕಾಗ್ತದೆ, ಇಲ್ಲಾಂದರೆ ಬಾಳೆ ಗಿಡವನ್ನೆಲ್ಲ ತಿಂದು ಮುಗಿಸಿಬಿಡ್ತದೆ. ದನ ಅಲ್ಲಿ ಮೇಯ್ತಾ ಇದೆ. ನಾನು ಕೆಳಗಡೆ ಹೋಗಿ ತೊಂಡೆಕಾಯಿಯನ್ನು ಕೊಯ್ತೇನೆ. ತೊಂಡೆಕಾಯಿಯನ್ನು ಕೊಯ್ದಾಯಿತು. ಹಾಗೆಯೇ ದಾಳಿಂಬೆ ಬೆಳೆದಿದೆ, ಕೆಲವೆಲ್ಲ ಕೊಯ್ದು ಖಾಲಿ ಮಾಡಿದೆವು ನಾವು. ಹೆಚ್ಚಾಗಿ ಸಲಾಡ್ ಮಾಡುವಾಗ ಹಾಕಿ. ಇವಾಗ ಸ್ವಲ್ಪ ಇದೆ, ಕೆಲವೆಲ್ಲ ಬೆಳೆದಿದೆ. ನೋಡೋಣ ಎಷ್ಟು ಸಿಗ್ತದೆ ಅಂತೇಳಿ. ನೋಡಿ, ಎಷ್ಟು ತೊಂಡೆಕಾಯಿ ಸಿಕ್ಕಿತ್ತು. ಕೆಲವೊಂದು ತುಂಬಾ ದೊಡ್ಡದಾಗಿ ಬೆಳೆದಿದೆ, ಯಾಕೆಂದರೆ ತುಂಬ ದಿವಸ ಆಯಿತು ಕೊಯ್ಯದೆ. ಸ್ವಲ್ಪ ಕೆಲವು ಹಣ್ಣಾಗಿರ್ಬೋದು, ಕೆಲವು ಎಳತ್ತಿದೆ. ಎಷ್ಟು ಸಿಕ್ಕಿತ್ತು. ಒಂದು ಸೈಡಲ್ಲಿ ಬೆಳೆದದೆಲ್ಲ ತೆಗೆದಾಯಿತು. ಇನ್ನು ಇನ್ನೊಂದು ಸೈಡಲ್ಲಿ ಸ್ವಲ್ಪ ಎಳತಿದೆ. ಇಲ್ಲೊಂದು ಕೆಳಗಡೆ ದೊಡ್ಡದಿದೆ, ಇದು ಬೆಳೆದಿದೆ, ಒಡೆದಿದೆ ನೋಡಿ. ಪ್ರತಿ ವರ್ಷ ಈ ಥರನೇ ಒಡಿತಿತ್ತು, ಆದರೆ ಈ ಸಲ ಅಷ್ಟೇನು ಒಡಿಲಿಲ್ಲ, ಕೆಲವು ಮಾತ್ರ. ಇವಾಗ ಇದನ್ನು ಕೊಯ್ತೇನೆ. ಇದನ್ನಿಲ್ಲೇ ಬಿಟ್ಟರೆ ಇನ್ನೂ ಹಾಳಾಗ್ತದೆ ನೋಡಿ. ಆದರೆ ಕಳೆದ ವರ್ಷದ ಹಾಗೆ ಒಡಿಲಿಲ್ಲ. ಇದೆಲ್ಲ ಸ್ವಲ್ಪ ಎಳತ್ತು ನೋಡಿ. ಇನ್ನು ಸ್ವಲ್ಪ ಬೆಳಿಲಿಕ್ಕಿದೆ ಇದು.
ಇಲ್ಲೊಂದಿದೆ. ಈ ಸೈಡಲ್ಲಿರೋದು ಬೆಳೆದದನ್ನೆಲ್ಲ ಕೊಯ್ದಾಯಿತು. ಇನ್ನು ಇಲ್ಲೊಂದು ಸಣ್ಣದು ಬೆಳೆದಿದೆ, ಮತ್ತೆ ಎಲ್ಲ ಎಳತ್ತು. ಅದು ದೊಡ್ಡದಾಗಲಿಕ್ಕೆ ಇನ್ನೂ ಕೂಡ ಟೈಮ್ ತಗೊಳ್ತದೆ. ಬೆಳೆದದ್ದು ಇನ್ನೊಂದು ಐದಾರಿದೆ. ದಿವಸಕ್ಕೆ ಒಂದೊಂದು ತೆಗೆದು ಬೆಳೆದದ್ದು ಹೆಚ್ಚಾಗಿ ಖಾಲಿ ಆಗ್ತಾ ಬಂತು. ಇನ್ನು ಎಳತ್ತಿದೆ, ಅದು ಸ್ವಲ್ಪ ಟೈಮ್ ತಗೊಳ್ತದೆ. ನೋಡಿ, ಇದು ಒಂದು ಒಡೆದಿದೆ, ಇದು ಕೂಡ ನೋಡಿ ಒಡೆದಿದೆ. ಈ ತೊಂಡೆಕಾಯಿ ಕೊಯ್ತಾ ಇದ್ದೆ, ದನ ಏನು ಮಾಡ್ತದೆ ಅಂತೇಳಿ ನೋಡ್ತಾನೇ ಇದ್ದೆ. ಆದರೆ ಬಾಳೆ ಗಿಡದ ಹತ್ತಿರ ಹೋಗಲಿಲ್ಲ, ಮೇಯ್ತಾ ಇದೆ. ಸ್ವಲ್ಪ ಹೊತ್ತು ಚೆನ್ನಾಗಿ ಮೇಯ್ತದೆ, ಮತ್ತೆ ಅದಕ್ಕೆ ಸಾಕಾದ ಮೇಲೆ ಅದು ಬಾಳೆ ಗಿಡದ ಹತ್ತಿರ ಹೋಗೋದು, ಅದರ ಎಲೆನೆಲ್ಲ ತಿಂದು ಮುಗಿಸ್ತದೆ. ಹಾಗಾಗಿ ಅದನ್ನು ನೋಡ್ತಾನೆ ಇರಬೇಕು. ನೋಡಿ, ಇವಾಗ ಮಧ್ಯದಲ್ಲೇ ಇದೆ, ಸೈಡಿಗೆ ಹೋಗಲಿಲ್ಲ, ಮೇಯ್ತಾ ಇದೆ. ಈಗ ನಾನು ಬಂದದ್ದು ನೋಡಿ ನೋಡೋದು, ತಿರುಗಿ ತಿನ್ನುವುದನ್ನು ಬಿಟ್ಟು ನೋಡೋದು. ನೋಡಿ, ಕುಂಬಳಕಾಯಿಯ ಬಳ್ಳಿ ಇದ್ದರೆ ನಾವೆಲ್ಲ ಬಳ್ಳಿಯನ್ನು ಬಿಡೋದು. ಹಾಗೆ ನಾವು ಮೊಳಕೆ ಹಾಕಿದ್ದಲ್ಲ, ಪದಾರ್ಥ ಮಾಡಿ ಎಸೆದರಲ್ಲಿ ಮೊಳಕೆ ಬಂದು ಇಲ್ಲೊಂದು ಆಗಿದೆ ನೋಡಿ. ಆ ಕಡೆ ಮೇಲೆ ಮರ ಮರಕ್ಕೆ ಹೋಗಿದೆ, ಅಲ್ಲಿ ಅಲ್ಲಿ ಕೂಡ ತುಂಬಾ ಆಗಿದೆ. ತೊಂಡೆಕಾಯಿಯನ್ನು ಕೊಯ್ದಾಯಿತು. ಇನ್ನು ಸ್ವಲ್ಪ ಅಲಸಂದೆ ಇದೆ, ಸ್ವಲ್ಪ ನಮಗೆ ಪದಾರ್ಥಕ್ಕಾಗುವಷ್ಟಿದೆ. ಅದನ್ನು ಇವಾಗ ಕೊಯ್ದು ತಗೊಳ್ಬೇಕು. ಎಷ್ಟು ಸಿಗ್ತದೆ ನೋಡಬೇಕು. ಜಾಸ್ತಿ ಸಿಕ್ಕಿದರೆ ಅಂಗಡಿಗೆ ಕೊಂಡೋಗೋದು, ಇಲ್ಲಾಂದರೆ ಪದಾರ್ಥ ಮಾಡೋದು. ನೋಡಿ, ಇವಾಗ ಕೊನೆಯದಾಗಿ ಆಗೋದು, ಅಷ್ಟು ದೊಡ್ಡದಾಗಿ ಆಗೋದಿಲ್ಲ. ಇವಾಗ ಬೆಳೆದದನ್ನೆಲ್ಲ ಕೊಯ್ತೇನೆ. ಒಂದು ಪದಾರ್ಥಕ್ಕಾಗುವಷ್ಟು ಸಿಕ್ಕಿತ್ತು, ಸಾಕು. ಇವಾಗ ಅಲಸಂದೆ ಪಲ್ಯ ಮಾಡೋದಾ ತೊಂಡೆಕಾಯಿ ಪಲ್ಯ ಮಾಡೋದಾ ಅಂತ ನೋಡೋದು, ನೋಡಬೇಕು ಯಾವುದು ಮಾಡೋದು ಅಂತೇಳಿ ಡಿಸೈಡ್ ಮಾಡಲಿಲ್ಲ. ಹಾಗೆಯೇ ಹಣ್ಣು, ಮಾವಿನ ಹಣ್ಣಿದೆ, ಅದಕ್ಕೆ ಸ್ವಲ್ಪ ಕಡಿದು ಹಾಕಿ ಇದರದ್ದೊಂದು ಪಲ್ಯ ಮಾಡೋದು. ನೋಡಿ, ಈ ಥರ ಕಟ್ ಮಾಡಿ ತೊಗೊಂಡಿದ್ದೇನೆ. ಹೆಚ್ಚಿನದು ಹಣ್ಣಾಗಿದೆ, ಹಾಗಾಗಿ ಇದರಿಂದ ಒಂದು ಸ್ಪೆಷಲ್ ಪಲ್ಯ ಮಾಡ್ತೇನೆ. ಅದರ recipe ಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ, ಚಟ್ನಿ ಥರ. ಹಾಗೆ ಮನೆಗೆ ತಮ್ಮನ ಮಕ್ಕಳು ಬಂದಿದ್ದಾರೆ, ಜಸ್ವಿಟಾ, ಜಿನಿವಿ, ಜೀವನ ಬಂದಿದ್ದಾರೆ. ಹಾಗೆ ನಾನು ಕಟ್ ಮಾಡ್ತಾ ಇರುವಾಗ ಜೀವನ ಬಂದು ನನ್ನನ್ನು ಕರೆದ್ಲು, ಬನ್ನಿ ಏನು ಅಂತ ನೋಡೋಣ. ನೋಡಿ, ಎಲ್ಲರೂ ರೂಮಲ್ಲಿದ್ದಾರೆ.
ಎಲ್ಲಿ ನೋಡಿ.
ನನ್ನ ಅವಸ್ಥೆ ಮಾಡಿದ್ದಾರೆ.
ನೋಡಿ
ಕಡ ಕಡ
ಎಲ್ಲ ಕ್ಲಿಪ್ಸ್ ಎಲ್ಲ ಹಾಕಿ.
ಹೇರ್ ಸ್ಟೈಲ್ ನಾನು ಮಾಡಿದ್ದು.
ನೀನು ಮಾಡಿದಾ?
ಎಲ್ಲ ಎಲ್ಲ ರಿಂಗ್ ಎಲ್ಲ ಹಾಕಿ.
ಹಾಂ ನೋಡಿ ಹೇರ್ ಸ್ಟೈಲ್ ಮಾಡಿದ್ದು, ಇದ್ದ ಕ್ಲಿಪ್ಸ್ ಎಲ್ಲ ಹಾಕಿ.
ಆಗುತ್ತಾವೋ?
ಮತ್ತೆಂತ ಮಾಡಿದಾರಾ?
ಇದು ಫುಲ್ ಹೇರ್ ಸ್ಟೈಲ್ ನಾನು ಮಾಡಿದ್ದು.
ಯಾರು ಮಾಡಿದ್ದು?
ನಾನು.
ನೀನು ಮಾಡಿದ್ದಾ? ತುಂಬ ಚೆನ್ನಾಗಿದೆ ಮಾಡಿದ್ದು. ಎಷ್ಟು ರಿಂಗ್ಸ್ ಇದೆಯಾ?
ಹೇರ್ ಸ್ಟೈಲ್ ಸಂಜೆ
ಹಾಂ
ತಡೀರಿ,
ತುಂಬ ಇದೆ, ತುಂಬ.
ತುಂಬ.
ಹೇರ್ ಸ್ಟೈಲ್ ತಡೀರಿ. ಕಾಡು ಕಾಡು.
ಮನಿತಾ ಈ ಕಡೆ ನೋಡು. ನೋಡಿ ಇವಾಗ ಹಾಕಿ ಆಯಿತು, ಜೀವನ ಹಾಕಿದಂತೆ. ಈಗ ಇನ್ನು ಅವಳೆಲ್ಲ ತೆಗೆಯುವುದು ಅದನ್ನು.
ಲೋಗು ಕಟ್ಟದಲ್ಲ ಲೋಗು.
ಎಲ್ಲ ಕಲೆಕ್ಟ್ ಮಾಡಿ ಇಟ್ಟಿದ್ದಾಳೆ ಮನ್ವಿತಾ. ಅಕ್ಕ ಮತ್ತು ತಂಗಿಯ ಇಬ್ಬರದ್ದು ಕೂಡ ರಿಂಗ್ಸ್ ಇದೆ ಅದರಲ್ಲಿ.
ಔಚ್.
ನೋಡಿ
ಅದೇ.
ಈಗ ಆಡೋದು ಎಲ್ಲರೂ. ಹೊರಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಬಿಸಿಲಿದೆ. ರೂಮ್ ಒಳಗಿದ್ದು ಆಡೋದು. Hi hi.
ಅಯ್ಯ.
ಹೊರಗೆ ಹೋಗಲಿಕ್ಕೆ ಗೊತ್ತಿಲ್ಲ, ಅಷ್ಟು ಸೆಕೆ ಆಗ್ತದೆ. ಇವಾಗ ನಾನು ಅಲಸಂದೆಯನ್ನು ಕೊಯ್ದು ಹೊರಗಡೆ ಇದ್ದು ತೊಂಡೆಕಾಯಿನೆಲ್ಲ ಕಟ್ ಮಾಡಿ ಬಂದೆ. ಹಾಗೆ ಇವಾಗ ಬರ್ತಾ ಇದೆ. ಇನ್ನು ಬೇಗನೆ ಒಲೆಗೆ ಬೆಂಕಿ ಮಾಡಿ ಅನ್ನಕ್ಕಿಡಬೇಕು. ಇವಾಗ ದನದ ಹೊಟ್ಟೆ ತುಂಬಿತ್ತು, ಹಾಗಾಗಿ ಈ ಕಡೆ ಕೆಳಗೆ ಕೆಳಗೆ ಬರ್ತಾ ಇದೆ. ಹೊಟ್ಟೆ ತುಂಬಿದ ಮೇಲೆ ಅದಕ್ಕೆ ಸರಿಯಾಗಿ ಮೇಯಲಿಕ್ಕೆ ಬೇಡ. ನಿಮಗೆ ಒಂದು ಹೂ ತೋರಿಸ್ತೇನೆ, ನಾನು ಫಸ್ಟ್ ಟೈಮ್ ನೋಡೋದು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಹೂ. ಈ ಹುಲ್ಲಲ್ಲೇ ಆಗಿದೆ. ಇದು ಯಾವ ಹುಲ್ಲು ಅಂತಲೂ ಗೊತ್ತಿಲ್ಲ. ನಾನು ಈ ಹುಲ್ಲನ್ನು ಮೊದಲು ನೋಡಿದ್ದೇನೆ, ಆದರೆ ಹೂ ನೋಡ್ತಿರೋದು ಫಸ್ಟ್ ಟೈಮ್ ನೋಡಿ. ತುಂಬಾ ಚೆನ್ನಾಗಿದೆ ಹೂ, ಮಲ್ಲಿಗೆ ಥರ. ಒಂದು ವಿಧದ ಹುಲ್ಲು, ಯಾವ ಹುಲ್ಲು ಅಂತ ಗೊತ್ತಿಲ್ಲ ಮಾತ್ರ, ಆದರೆ ಹೂ ಮಾತ್ರ ನೋಡೋದು ಫಸ್ಟ್ ಟೈಮ್ ನಾನು. ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ ನೋಡಿ. ಇವಾಗ ಈ ಥರ ಕಟ್ ಮಾಡಿ ತೊಗೊಂಡಿದ್ದೇನೆ. ಇವಾಗ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ತೇನೆ. ಇವಾಗ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಇದನ್ನು ಒಂದು ರೌಂಡ್ ತಿರುಗಿಸಬೇಕು. ಇದನ್ನು ಸ್ವಲ್ಪ ತರಿ ತರಿಯಾಗಿ ಕಟ್ಟಾಗುವ ಹಾಗೆ ಇದನ್ನು ಗ್ರೈಂಡ್ ಮಾಡಬೇಕು. ನೋಡಿ ಈ ಥರ ಇದನ್ನು ಹುಡಿ ಮಾಡಿ ತೊಗೊಂಡಿದ್ದೇನೆ. ಕೆಲವೊಂದು ತುಂಡು ಹಾಗೇ ಇದೆ, ಪರವಾಗಿಲ್ಲ. ಚೆನ್ನಾಗಿ ಗುದ್ದಿ ಕೂಡ ಮಾಡ್ಬೋದು. ನಾನಿದನ್ನು ಸ್ವಲ್ಪ ಗ್ರೈಂಡ್ ಮಾಡಿದೆ ಅಲ್ವಾ, ಹಾಗಾಗಿ ಕೆಲವು ಸ್ವಲ್ಪ ಜಾಸ್ತಿ ಗ್ರೈಂಡ್ ಆಗಿದೆ, ಕೆಲವು ಹಾಗೆಯೇ ಉಳಿದಿದೆ, ಪರವಾಗಿಲ್ಲ. ನೋಡಿ ಎಣ್ಣೆ ಸಾಸಿವೆ ಹಾಕ್ಕೊಂಡಿದ್ದೇನೆ. ಇನ್ನು ಇವಾಗ ಕರಿಬೇವನ್ನು ಹಾಕ್ತೇನೆ. ಹೇಗಾಗ್ತದೆ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಮಾಡೋದು. ತುಂಬ ಒಳ್ಳೆಯದಾಗ್ತದೆ ಅಂತ ಹೇಳ್ತಾರೆ. ಇವಾಗ ನಾನು ಇದಕ್ಕೆ ನೀರುಳ್ಳಿಯನ್ನು ಹಾಕ್ತೇನೆ.
ಇವಾಗ ನೋಡಿ, ನೀರುಳ್ಳಿ ಸ್ವಲ್ಪ ಫ್ರೈ ಆಯಿತು. ಅದಕ್ಕೆ ಒಂದು ಟೀ ಸ್ಪೂನ್ ಆಗುವಷ್ಟು ಮೆಣಸಿನ ಹುಡಿ, ಅರ್ಧ ಟೀ ಸ್ಪೂನ್ ಜೀರಿಗೆ, ಅರ್ಧ ಟೀ ಸ್ಪೂನ್ ಕೊತ್ತಂಬರಿ ಹುಡಿ, ಸ್ವಲ್ಪ ಅರಸಿನ. ಇವಾಗ ಇದನ್ನು ಕೂಡ ಸ್ವಲ್ಪ ಫ್ರೈ ಮಾಡಿ ಆದಮೇಲೆ ಕ್ರಷ್ ಮಾಡಿದಂತಹ ತೊಂಡೆಕಾಯಿಯನ್ನು ಹಾಕೋದು. ಇವಾಗ ಇದಕ್ಕೇನೆ ಕಾಯಿ ತುರಿಯನ್ನು ಹಾಕ್ತೇನೆ. ಈ ಕಾಯಿ ತುರಿಯನ್ನು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಫ್ರೈ ಮಾಡಬೇಕು ಅಂತೇನಿಲ್ಲ. ಈಗ ಮಸಾಲವನ್ನು ಫ್ರೈ ಮಾಡಿ ಆಯಿತು, ಕಾಯಿ ತುರಿ ಕೂಡ ಫ್ರೈ ಆಯಿತು. ಈಗ ಕ್ರಷ್ ಮಾಡಿದಂಥ ತೊಂಡೆಕಾಯಿಯನ್ನು ಹಾಕ್ತೇನೆ. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಬೇಯಿಸಿಕೊಳ್ಬೇಕು. ಈಗ ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕ್ತೇನೆ. ಹಾಗೆಯೇ ಒಂದು ಸ್ವಲ್ಪ ನೀರನ್ನು ಹಾಕ್ತೇನೆ. ಕೆಲವು ಸ್ವಲ್ಪ ತುಂಡು ಇದೆ ಅಲ್ವಾ, ಅದೆಲ್ಲ ಚೆನ್ನಾಗಿ ಬೇಯಬೇಕು. ಬೆಂದಾದಮೇಲೆ ನಾವು ಡ್ರೈ ಆಗುವ ತನಕ ಇದನ್ನು ಬಿಡಬೇಕು. ಇನ್ನು ಇದು ಬೇಯಲಿ, ಒಂದು ಮುಚ್ಚಳವನ್ನು ಮುಚ್ಚಿ ಇದನ್ನು ಬೇಯಿಸ್ತೇನೆ. ತೊಂಡೆಕಾಯಿ ಪಲ್ಯ ಆಗ್ತಾ ಇದೆ. ಹಾಗೆಯೇ ಮಾವಿನ ಹಣ್ಣನ್ನು ಕಟ್ ಮಾಡಿ ಕೂಡ ಜಾನ್ ಅವರು ಕೊಟ್ಟಿದ್ದಾರೆ, ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿದ್ದೇನೆ. ಇದಕ್ಕೆ ಒಗ್ಗರಣೆಯನ್ನು ಹಾಕ್ತೇನೆ. ಹಸಿ ಮಸಾಲವನ್ನು ಕಡಿದು ಒಗ್ಗರಣೆ ಹಾಕ್ತೇನೆ. ಗ್ರೈಂಡ್ ಮಾಡಲಿಕ್ಕೆ ಎಲ್ಲವನ್ನು ರೆಡಿ ಮಾಡಿದ್ದೆ. ಅಷ್ಟೊತ್ತಾಗುವಾಗ ಕರೆಂಟ್ ಕೂಡ ಹೋಯಿತು. ಇನ್ನು ಯಾವಾಗ ಕರೆಂಟ್ ಬರ್ತದೆ ಗೊತ್ತಿಲ್ಲ. ಕರೆಂಟ್ ಬಂದ ಮೇಲೆ ಮತ್ತೆ ಗ್ರೈಂಡ್ ಮಾಡೋದು. ನೋಡಿ, ತೊಂಡೆಕಾಯಿಯ ಚಟ್ನಿ ಅಂತ ಹೇಳ್ಬೋದು, ಅದು ರೆಡಿಯಾಗಿದೆ ನೋಡಿ. ಈಗ ನಾನು ಇದರ ಟೇಸ್ಟ್ ನೋಡಿ ಹೇಳ್ತೇನೆ ಹೇಗಾಗಿದೆ ಅಂತೇಳಿ. ನಾನು ಈ ಥರ ಮಾಡಿದ್ದು ಫಸ್ಟ್ ಟೈಮ್, ಹಾಗಾಗಿ ಹೇಗೆ ಬಂದಿದೆ ಅಂತ ಗೊತ್ತಿಲ್ಲ. ಇವಾಗ ಟೇಸ್ಟ್ ನೋಡಿ ಹೇಳ್ತೇನೆ. ಟೇಸ್ಟ್ ಸೂಪರ್ ಆಗಿದೆ. ಎಳತ್ತು ತೊಂಡೆಕಾಯಿ ಇದ್ದು ಅದನ್ನು ಕ್ರಷ್ ಮಾಡಿ ಮಾಡಿದರೆ ತುಂಬಾ ಟೇಸ್ಟ್ ಆಗ್ಬೋದು. ಇದು ಸ್ವಲ್ಪ ಹಣ್ಣಾಗಿತ್ತಲ್ವ, ಕೆಂಪಾಗಿತ್ತು ಒಳಗೆ, ಹಾಗಾಗಿ ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಬಂದಿದೆ. ಎಳತ್ತಾದರೆ ಸೂಪರ್ ಆಗ್ಬೋದು. ಅಂದರೆ ಜಾಸ್ತಿ ಹಣ್ಣದನ್ನು ನಾನು ಹಾಕಲಿಲ್ಲ, ಅದನ್ನು ಎಸೆದಿದ್ದೇನೆ. ಒಂಥರ ಸ್ವಲ್ಪ ಲೈಟ್ ಕೆಂಪು ಕಲರ್ ಇರ್ತದಲ್ವ, ಅದನ್ನೆಲ್ಲ ಯೂಸ್ ಮಾಡಿದ್ದೇನೆ. ಹಾಗಾಗಿ ಸ್ವಲ್ಪ ಹಣ್ಣಾದ ಕಾರಣ ಸ್ವಲ್ಪ ಟೇಸ್ಟ್ ಚೇಂಜ್ ಆಗಿರ್ತದೆ. ಎಳತ್ತಾದರೆ ತುಂಬ ಸೂಪರ್ ಆಗಿರ್ಬೋದು. ಇನ್ನೊಂದು ಸಾರಿ ಎಳತ್ತಿದ್ದು ಮಾಡಿ ಅದರ ಶಾರ್ಟ್ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವಾಗ ಹೋದ ಕರೆಂಟ್ ಇನ್ನೂ ಕೂಡ ಬರಲಿಲ್ಲ, ಯಾವಾಗ ಬರ್ತದೆ ಗೊತ್ತಿಲ್ಲ. ಮಧ್ಯಾಹ್ನ ಊಟಕ್ಕೆ ಕೂಡ ಟೈಮ್ ಆಗ್ತಾ ಬಂತು. ಹಾಗೆ ಇವಾಗ ವೆಯ್ಟ್ ಮಾಡ್ತಾ ಇದ್ದೇನೆ, ಬಂದರೆ ಬೇಗನೆ ಒಂದು ಒಗ್ಗರಣೆಯನ್ನು ಮಾಡ್ತೇನೆ. ನನ್ನ ಊಟಕ್ಕೆ ಟೈಮ್ ಆಯಿತು, ಆದರೂ ಕರೆಂಟ್ ಬರಲಿಲ್ಲ. ಹಾಗಾಗಿ ನಾನಿವಾಗ ಅದಕ್ಕೇನೆ ಉಪ್ಪು ಮೆಣಸು ಹಾಕಿ ಉಪ್ಪು ಮುಂಚಿ ಮಾಡ್ತಾ ಇದ್ದೇನೆ. ಹಾಗೆ ಕೂಡ ಒಳ್ಳೆಯದಾಗ್ತದೆ, ಆದರೆ ಕಡ್ದು ಹಾಕಿದರೆ ಸ್ವಲ್ಪ ಡಿಫ್ರೆಂಟ್ ಆಗಿರ್ತದೆ ಅಂತೇಳಿ. ಹಾಗೆ ಮತ್ತು ನಿನ್ನೆ ಮಾಡಿದ್ದು ಮೀನು ಸಾರು ಕೂಡ ಇದೆ, ಅದನ್ನು ಕೂಡ ಯೂಸ್ ಮಾಡೋದು ಇವಾಗ. ನೋಡಿ, ಮಾವಿನ ಹಣ್ಣಿನ ಉಪ್ಪು ಮೆಣಸು ರೆಡಿ ಆಯಿತು. ಇನ್ನು ನಾವು ಊಟ ಮಾಡ್ತೇವೆ. ಎನಿಸಿದ್ದು ಒಂದು, ಮಾಡಿದ್ದು ಇನ್ನೊಂದು, ಏನು ಮಾಡೋದು, ಕರೆಂಟ್ ಇಲ್ಲ ಅಲ್ವಾ, ಹಾಗಾಗಿ ಹೀಗೇ ಮಾಡಬೇಕಾಯಿತು. ಇನ್ನು ನಾವು ಊಟ ಮಾಡ್ತೇವೆ. ಊಟ ಮಾಡಿ ಆದಮೇಲೆ ಮತ್ತೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇವೆ. ನೋಡಿ, ಬುಲ್ಡಕ್ ನೂಡಲ್ಸ್ ಮಾಡೋದು ಊಟ ಮಾಡಿ ಮಧ್ಯಾಹ್ನ ಮೂರು ಗಂಟೆಗೆ.
ಮಸ್ತ್ ತೀಕಸ್ತೆ.
ಅದು ಖಾರ ಇಲ್ವಾನಾ?
ಅದಕ್ಕೆ ಸ್ವಲ್ಪ ಹಾಕಿದ್ದು.
ಹೇಗೆ ತಿಂತೀರಿ ಮತ್ತೆ ಅದನ್ನು?
ಸ್ವಲ್ಪ ಅದಕ್ಕೆಲ್ಲ ಹಾಕಿದ್ದು.
ನೀನಾದರೆ ತಿನ್ನುವಿ, ಮತ್ತು ಇವರು ಹೇಗೆ ತಿನ್ನೋದು? ಜೀವನ ನಿನಗೆ ಬೇಡವಾ?
ಹ್ಮ್ ಬೇಕು.
ಬೇಕಾ? ಖಾರ ಆದರೆ ಏನು ಮಾಡ್ತಿ?
ಸ್ಮೆಲ್ಲೇನೆ.
ಖಾರ ಆದರೆ
ಎಂತ
ತಿಂತಾ ಇರುವುದಾ?
ಹ್ಮ್
ಹೌದಾ?
ಪ್ಲೇ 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 ಪ್ಲೇ.
ಇನ್ನೊಬ್ಳು ಬಂದು ನೋಡಲಿಕ್ಕೆ. ಏ, ಎಲ್ಲ ಹಾಕಬೇಡಿ, ಖಾರ ಆಗ್ಬೋದು ಮತ್ತೆ.
ಇಲ್ಲ ಬೈತಿ.
Cheese sauce,
ಅದೆಂತ ಹಾಕುದಾ?
cheese powder.
ಅದು ಹಾಕಿದರೆ ಖಾರ ಹೋಗ್ತದಾ?
ಸ್ವಲ್ಪ ಕಮ್ಮಿ ಆಗ್ತಿತ್ತು ಖಾರ.
ಅದಕ್ಕೆ ಲಿಂಬೆ ಹುಳಿ ರಸ ಹಾಕಬೇಕು. ಖಾರ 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 ಖಾರ.
ಅನಿಲ ತೀಗಲ್ಲ ನೀರು.
ತಿಂದು ನೋಡೋದು.
ಇಲ್ಲ
ಖಾರ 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 ಖಾರ.
ಇಲ್ಲ ತೀಗ ಜಾಯ್.
ಒಬ್ಳ ಬಾಯಿಗೆ ಹಾಕಿ ಆಯಿತು.
ರಾವ್ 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 ನಿಂತ ನಿಂತ ನಿಂತ.
ಹ್ಞೂ ಹ್ಞೂ
ठीक आहे, चप्पे झाला ना?
ಹ್ಞೂ ರಿಷನ್ ರಿಷನ್ ಔಟ್ರು ಅವರು ರಿಷನ್ ನೋಡು, ರಿಷನ್ ನೋಡು. ಹಾಂ, ಮೂವರ ಬಾಯಿಗೆ ಕೂಡ ಹಾಕಿ ಆಯಿತು ನೂಡಲ್ಸ್.
ಹಾಂ, ಚಪ್ಪೆ झालाय ठीक आहे.
ಖಾರ ಆಯ್ತಾ? ಹೇಗುಂಟಾ ಜೀವನ?
ಚಪ್ಪೆ.
ಹೇಗುಂಟು?
ಚಂದ ಉಂಟು.
ಚಂದ ಉಂಟಾ? ಜಲುವಿ ಹೇಗಾಯ್ತಾ? ಖಾರ ಆಗಲಿಲ್ವಾ?
ಇಲ್ಲ.
ಹ್ಞೂ, ತುಂಬ ಖಾರ ಆಗಲಿಲ್ಲ. ಜಸ್ಟ್ ಸ್ವೀಟಲ್ಲಿಗೆ ಖಾರ ಚಪ್ಪೆ ಆಗಿದಾ?
ಇಲ್ಲ. ಹಾಂ, ಸ್ವಲ್ಪ.
ಹಾಂ, ಖಾರ ಖಾರ ಖಾರ. ನಿನ್ನೆ ವ್ಲಾಗನ್ನು ನೆಕ್ಸ್ಟ್ ಡೇ ಈವ್ನಿಂಗ್ ಟೈಮಲ್ಲಿ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇಲ್ಲಿ ಮನ್ವಿತಾ ಪಾನಿಪುರಿ ಮಾಡಲಿಕ್ಕೆ ನೀರುಳ್ಳಿಯನ್ನು ಕಟ್ ಮಾಡ್ತಾ ಇದ್ದಾಳೆ. ಆಲೂಗಡ್ಡೆ ಅಲ್ಲಿ ಬೇಯ್ತಾ ಇದೆ.
ಹಾಯ್.
ಜೆನಿವಿ ಇಲ್ಲಿ ನೋಡ್ತಾ ಇದ್ದಾಳೆ ಮನ್ವಿತಾ ಕಟ್ ಮಾಡೋದನ್ನು. ಇಲ್ಲಿ ಮನ್ವಿತಾ ಪಾನಿಪುರಿಗೆ ತಯಾರಿ ಮಾಡ್ತಿರುವಾಗ ನಾನು ಟೀ ಮಾಡ್ತಾ ಇದ್ದೇನೆ. ಮಕ್ಕಳಿಗೆ ಯಾರಿಗೂ ಟೀ ಬೇಡ, ಹಾಗೆ ಸ್ವಲ್ಪ ನನಗೆ ಮತ್ತು ಜಾನುವರಿಗೆ ಟೀ ಮಾಡೋದು. ಇವಾಗ ಬೇಗನೆ ಟೀ ಮಾಡ್ತೇನೆ. ನೋಡಿ, ಟೀ ರೆಡಿ ಆಯಿತು. ಬ್ಲ್ಯಾಕ್ ಟೀ ಮತ್ತು ಹಾಲು ಹಾಕಿದ ಟೀ. ಟೀ ಕುಡ್ದಾಯಿತು. ಜಾನವರು ಹಾಲು ಡೈರಿಗೆ ತಗೊಂಡು ಹೋದರು. ಹಾಗೆ ಇನ್ನು ಬೇಗನೆ ಪೂರಿಯನ್ನು ರೆಡಿ ಮಾಡ್ತೇನೆ. ಇವಾಗ ಪೂರಿ ಮಾಡುವ ಒಂದು ಕೆಲಸ ಇಲ್ಲ ಅಲ್ಲ, ರೆಡಿಯಾಗಿ ಸಿಗ್ತದೆ. ಅದನ್ನು ತಂದು ಪೂರಿ ಮಾಡಲಿಕ್ಕೆ ಬೇಗನೆ ಆಗ್ತದೆ. ಹಾಗೆಯೇ ಹಾಗೆ ಪಾನಿಪುರಿ ಮಾಡುವ ಕೆಲಸ ಇವಾಗ ಈಸಿ ಆಗ್ತದೆ. ಮೊದಲೆಲ್ಲ ಈ ಪೂರಿ ಸಿಗ್ತಿರ್ಲಿಲ್ಲ, ಇವಾಗ ಸಿಗ್ತದೆ. ಮೊದಲು ಪಾನಿಪುರಿ ಮಾಡಬೇಕಿದ್ರೆ ಪೂರಿಯನ್ನು ನಾವೇ ಪ್ರಿಪೇರ್ ಮಾಡಿ ಆಮೇಲೆ ಎಲ್ಲವನ್ನು ರೆಡಿ ಮಾಡಬೇಕಿತ್ತು. ಆದರೆ ಇವಾಗ ನೋಡಿ ರೆಡಿ ಸಿಗ್ತದೆ. ಬೇಗನೆ ಫ್ರೈ ಮಾಡಿ ರೆಡಿ ಮಾಡ್ತೇನೆ. ಅಷ್ಟಾಗುವಾಗ ಮನ್ವಿತಾ ಅದಕ್ಕೆ ಬೇಕಾದ ಮಸಾಲವನ್ನು ರೆಡಿ ಮಾಡ್ತಾಳೆ. ನೋಡಿ, ಆಲೂಗಡ್ಡೆ ಚೆನ್ನಾಗಿ ಬೆಂದಿದೆ, ಸಿಪ್ಪೆ ತೆಗಿತಾ ಇದ್ದಾಳೆ.
ಹಾಟ್ ಹಾಟ್, ಬಿಸಿ ಬಿಸಿ.
ಬಿಸಿ ಬಿಸಿ ತೆಗಿ. ಕೊತ್ತಂಬರಿ ಸೊಪ್ಪು, ನೀರುಳ್ಳಿಯನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡಿ ತಗೊಂಡಿದ್ದಾಳೆ. ನೋಡಿ, ಎಣ್ಣೆ ಬಿಸಿಯಾಗಿದೆ. ಇಲ್ಲಿ ಜೀವನ ಕೂಡ ಹಾಕ್ತಾ ಇದ್ದಾಳೆ. ಸಾಕು ಸಾಕು ಸಾಕು,
ನೆಕ್ಸ್ಟ್ ಜೀವನ
I love you all.
Ready ದೋರ ಕಬ್ಬು ಹಂಗ ದೋರ ಅನ್ನಿಕ್ಕಿತ ಬಸ್ಸಿದ್ದೇನೆ.
Good birthday.
Puri ready ಆಯಿತು. ಬೆಳಗ್ಗೆ ನಾನು ಇವತ್ತು ನಾನು ಗೆಣಸಿನ ಪೋಡಿ ಮಾಡಿದ್ದೆ, ಅದೇ ಎಣ್ಣೆಯಲ್ಲಿ ಇವಾಗ ಪೂರಿ ಮಾಡ್ತಾ ಇದ್ದೇನೆ. ನೋಡಿ ಎಷ್ಟು ಬೇಗ ಫ್ರೈ ಆಯಿತು ನೋಡಿ, ಜಾಸ್ತಿ ಫ್ರೈ ಆಯಿತು. ಇವಾಗ ಇಷ್ಟು ಪೂರಿಯನ್ನು ಮಾಡಿದೆ ಸಾಕು, ಮತ್ತೆ ಬೇಕಿದ್ರೆ ಮತ್ತೆ ಫ್ರೈ ಮಾಡೋಣ ಅಂತೇಳಿ. ಆಲೂಗಡ್ಡೆ ಸಿಪ್ಪೆಯನ್ನು ತೆಗೆದಾಯಿತು. ಅದ್ಯಾಕೆ ಹಾಗೆ ಕಟ್ ಮಾಡೋದು, ಸ್ಮ್ಯಾಶ್ ಮಾಡು. ಇಲ್ಲೊಂದಿದೆ. ನಾಲ್ಕು ಮಕ್ಕಳು ಸೇರಿ ಪಾನಿಪುರಿಯನ್ನು ರೆಡಿ ಮಾಡ್ತಾ ಇದ್ದಾರೆ. ಪಾನಿ ರೆಡಿಯಾಗಿದೆ, ಮಸಾಲ ರೆಡಿಯಾಗಿದೆ, ಪೂರಿ ರೆಡಿಯಾಗಿದೆ. ಒಂದು ಸೈಡಲ್ಲಿ ಪಾನಿಪುರಿ ಮಾಡ್ತಿರುವಾಗ ನಂದಿಲ್ಲಿ ರಾತ್ರಿಗೆ ಒಂದು ಪಲ್ಯ ಕೂಡ ರೆಡಿ ಆಗ್ತಾ ಇದೆ. ಮನೆಯಲ್ಲೇ ಆಗಿತ್ತು, ಅದನ್ನು ಸ್ವಲ್ಪ ತೆಗೆದು ತಂದೆ. ಹಾಗೆ ಅದನ್ನು ಇವಾಗಲೇ ಕಿಚನಲ್ಲೇ ಇರುವಾಗ ಈ ಕೆಲಸವನ್ನು ಮುಗಿಸೋಣ ಅಂತೇಳಿ ಇಲ್ಲಿ ಮಾಡ್ತಾ ಇದ್ದೇನೆ.
ಗ್ರೀನ್ ಚಿಲ್ಲಿ ಲೈಮ್.
ಪಾನಿಪುರಿಯನ್ನೆಲ್ಲ ಮಾಡಿ ಆಯಿತು. ಅದೇ ರೀತಿ ಕಿಚನ್ ಕೂಡ ಕ್ಲೀನ್ ಆಯಿತು. ತಿಂದಾದ್ಮೇಲೆ ಕಿಚನ್ ಕ್ಲೀನ್ ಮಾಡಲಿಕ್ಕೆ ಸ್ವಲ್ಪ ಉದಾಸೀನ ಆಗ್ತದೆ, ಹಾಗಾಗಿ ಮೊದಲೇ ಕ್ಲೀನ್ ಎಲ್ಲ ಮಾಡಿ ಆಯಿತು, ಪಾತ್ರೆ ತೊಳೆದಾಯಿತು. ಇನ್ನು ನಾವು ಕೂತ್ಕೊಂಡು ಪಾನಿಪುರಿಯನ್ನು ತಿನ್ನೋದು. ನೋಡಿ, ಎಲ್ಲವನ್ನು ರೆಡಿ ಮಾಡಿ ಇಟ್ಟಿದ್ದೇವೆ, ಇನ್ನು ತಿನ್ನೋದು. ಬನ್ನಿ ಬನ್ನಿ ಎಲ್ಲರೂ ಬನ್ನಿ, ಬೇಗ ಬನ್ನಿ ಬೇಗ. ನೋಡಿ ಮಕ್ಕಳು ಕಾಯ್ತಾ ಇದ್ದಾರೆ. ಇವಾಗ ಮನ್ವಿತ ಎಲ್ಲ ರೆಡಿ ಮಾಡಿ ಕೊಡ್ತಾಳೆ ಅಂತೆ. ಹಾಗಾಗಿ ಇವಾಗ ಅದಕ್ಕೆ ಫಿಲ್ಲಿಂಗ್ ಎಲ್ಲ ಮಾಡ್ತಾ ಇದ್ದಾಳೆ.
ಹಾಂ, ಪುಟ್ಟೊಂದು.
ಆಯ್ತು.
ಪಾನಿಪುರಿ ಪಾರ್ಟಿ.
ಮೊದಲು ಇದೆ.
हम्म तुझे.
ಕಿಚನ್ ಕ್ಲೀನಿಂಗ್ ಕೂಡ ಆಯಿತು, ಡೈನಿಂಗ್ ರೂಮ್ ಕ್ಲೀನಿಂಗ್ ಕೂಡ ಆಯಿತು, ಎಲ್ಲ ಆಯಿತು. ಹಾಗೆ ಇವಾಗ ಸಾಯಂಕಾಲದ್ದು ಪಾನಿಪುರಿ ಪಾರ್ಟಿ ಕೂಡ ಆಯಿತು. ಇನ್ನೂ ಸ್ವಲ್ಪ ಹೊರಗಡೆ ಮಕ್ಕಳು ಆಡ್ತಾರೆ, ನನಗೆ ಸ್ವಲ್ಪ ಬೇರೆ ಕೆಲಸ ಇದೆ.
ये पाय पैसा पाय पैसा दर्जी ना.
ಸೈಕ್ಲಿಂಗ್.
ए पडले. कितलं बॅट
<laughs>
ಜೋರು
ನೋಡಿ, ಇಲ್ಲಿ ಎಷ್ಟು ಹುಲ್ಲನ್ನು ಕಟ್ ಮಾಡಿ ಆಗಿದೆ. ನಿನ್ನೆ ಒಂದು ಸೈಡಲ್ಲಿ ಹುಲ್ಲು ಜಾನವರು ಕಟ್ ಮಾಡುವಾಗ ಹಕ್ಕಿ ಗೂಡಿತ್ತು, ಅವರು ನೋಡಿಯೇ ಇರಲಿಲ್ಲ. ಕಟ್ ಮಾಡಿ ಆದಮೇಲೆ ನೋಡಿದರು. ಮತ್ತು ಹಾಗೇ ಆ ಗೂಡನ್ನು ಇನ್ನೊಂದು ಕಡೆ ಕೊಂಡೋಗಿ ಇಟ್ಟಿದ್ದಾರೆ. ಆದರೆ ಹಕ್ಕಿ ಬಂದು ಕೂತ್ಕೊಳ್ತದಾ ಇಲ್ವಾ ಅಂತ ಗೊತ್ತಿಲ್ಲ. ನೋಡಿ, ಎರಡು ಮೊಟ್ಟೆ ಕೂಡ ಇತ್ತು. ತುಂಬಾ ಬೇಸರ ಆಗ್ತದೆ. ಇವಾಗ ಈ ಗೂಡಲ್ಲಿ ಬಂದು ಕೂತ್ಕೊಳ್ತದಾ ಇಲ್ವಾ ಗೊತ್ತಿಲ್ಲ. ನಾನು ಬರುವಾಗ ಯಾವ ಹಕ್ಕಿ ಕೂಡ ಹಾರಿ ಹೋಗಲಿಲ್ಲ. ನೋಡಿ, ಕಳೆದ ಸಾರಿ ಕೂಡ ನೀಲಿ ಬಣ್ಣದ ಮೊಟ್ಟೆ ಇರುವ ಗೂಡನ್ನು ನಿಮಗೆ ತೋರಿಸಿದ್ದೆ. ಹಕ್ಕಿ ಮರಿಗಳು ಕೂಡ ಆಗಿದ್ದವು. ಈ ಸಲ ಏನಾಗ್ತದೆ ಗೊತ್ತಿಲ್ಲ. ಅಂದರೆ ಅಲ್ಲಿದ್ದದನ್ನು ಇಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ಅಲ್ಲಿ ಕಡ್ದಾಗಿತ್ತು ಗಿಡವನ್ನು, ಕಡ್ದಾದ ಮೇಲೆ ಅವರು ಆ ಗೂಡನ್ನು ನೋಡಿದರು. ಮತ್ತು ಹಾಗೇನೆ ಅದನ್ನು ಇಲ್ಲಿ ತಂದು ಕಟ್ಟಿದ್ದಾರೆ. ಬಂದು ಕೂತ್ರೆ ಒಳ್ಳೆಯದು, ಮೊಟ್ಟೆ ಮರಿ ಆಗ್ಬೋದು.